Hi, hello, welcome to Needs of Children. ಆತ್ಮೀಯ 9th standard students, ಈ ಒಂದು ವಿಡಿಯೋದಲ್ಲಿ Karnataka School Examination and Assessment Board release ಮಾಡಿರುವಂತಹ 9th standard mathematics model ಪೇಪರ್ನ 1 ಮಾರ್ಕ್, 2 ಮಾರ್ಕ್ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ first main multiple choice question. ಈ ಒಂದು ಮೈನಲ್ಲಿ 8 questions. So each question carry 1 mark, total 8 marks. First question is the value of 4 to the power of 3 by 2 is ಅಂತ ಇದೆ. So 4 to the power of 3 by 2 ನ ವ್ಯಾಲ್ಯೂ ಏನು ಅಂತ ಹೇಳ್ಬಿಟ್ಟು ಫೈಂಡ್ ಔಟ್ ಮಾಡಬೇಕು. Options: option A 8, option B 16, option C 32, option D 64 ಅಂತ ಇದೆ. ಸೊ ಇದು ಎಕ್ಸ್ಪೋನೆಂಟ್ಸ್ ಅಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ 4 to the power of 3 by 2, ಇಲ್ಲಿ 4 ಅನ್ನ ಬೇಸ್ ಹಾಗೆ 3 by 2 ಅನ್ನ ಪವರ್ ಅಂತ ಹೇಳ್ತೀವಿ. ಆ ಬೇಸ್ ಅನ್ನ ನಾವು ಮತ್ತೆ ಎಕ್ಸ್ಪೋನೆಂಟ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಹಾಗಾಗಿ ನಾನು ಅದನ್ನ 2 to the power of 2 ಆಗಿ ಎಕ್ಸ್ಪ್ರೆಸ್ ಮಾಡ್ತೀನಿ. ಇಲ್ಲಿ 2 to the power of 2 whole to the power of 3 by 2 ಆಗಿ ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದೀನಿ. ಇದು it is in the form of a to the power of m whole power n form ಅಲ್ಲಿ ಇದೆ. ಸೊ ನಮಗೆ ಎಕ್ಸ್ಪೋನೆಂಟ್ ಲಾನಲ್ಲಿ a to the power of m whole power n equals to a power m n ಅಲ್ವಾ? ಹಾಗಾಗಿ ನಾವು ಇದನ್ನ 2 to the power of 2 whole to the power of 3 by 2 ಅನ್ನ 2 to the power of 2 into 3 by 2 ಅಂತೇಳಿ ಬರ್ಕೋಬಹುದು. ಈಗ 2 2 ಕ್ಯಾನ್ಸಲ್ ಆಗುತ್ತೆ, ಇನ್ನು 2 to the power of 3 ಆಗುತ್ತೆ. 2 to the power of 3 ಅನ್ನ 3 ಟೈಮ್ಸ್ ಮಲ್ಟಿಪ್ಲೈ ಮಾಡಿದ್ರೆ 2 into 2 into 2 ಮಾಡ್ಕೊಂಡ್ರೆ 8 ಬರುತ್ತೆ. ಸೊ ಹಾಗಾಗಿ the value of 4 to the power of 3 by 2 ನ ವ್ಯಾಲ್ಯೂ ಬಂದ್ಬಿಟ್ಟು 8. ಈ ಒಂದು ಕ್ವಶನ್ ನ answer option A 8 is the right answer. ಇನ್ನು question number 2, the measure x in the given figure is ಅಂತ ಇದೆ. ಈ ಒಂದು ಕೊಟ್ಟಿರುವಂತಹ ಪಿಕ್ಚರ್ ನಲ್ಲಿ ಎಕ್ಸ್ ನ ವ್ಯಾಲ್ಯೂ ಎಷ್ಟು ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಇಲ್ಲಿ 2 ಪ್ಯಾರಲಲ್ ಲೈನ್ಸ್ ಆಗಿ ಮತ್ತೆ ಟ್ರಾನ್ಸ್ವರ್ಸಲ್ ಲೈನ್ ಇದೆ. ಇಲ್ಲಿ ಆಂಗಲ್ ಕ್ಯೂ ನ ವ್ಯಾಲ್ಯೂ ಬಂದ್ಬಿಟ್ಟು 60 ಡಿಗ್ರಿ ಇದೆ. ಇಲ್ಲಿ ಟ್ರಾನ್ಸ್ವರ್ಸಲ್ ಲೈನ್ಸ್ ಅಲ್ಲಿ ನಮಗೆ angle Q equal to angle P ಅಂತೇಳಿ ಬರಿಬಹುದು. ಯಾಕೆಂದ್ರೆ ಇವು ಕರಸ್ಪಾಂಡಿಂಗ್ ಆಂಗಲ್ಸ್ ಆಗಿರೋದ್ರಿಂದ ಅವೆರಡೂ ಕೂಡ ಈಕ್ವಲ್ ಇರುತ್ತೆ. ಹಾಗಾಗಿ angle Q equals to angle P is equal to 60 degree ಆಗಿದೆ. ಇನ್ನು ಆಂಗಲ್ ಪಿ ಅಲ್ಲಿ 60 degree plus x is equal to 180 ಅಂತೇಳಿ ತಗೋಬಹುದು. 60 plus x is equal to 180 ಅಂದ್ರೆ ಲೀನಿಯರ್ ಪೇರ್ ಆಗುತ್ತೆ. ಇಲ್ಲಿ ಲೀನಿಯರ್ ಪೇರ್ ಇದ್ದಾಗ ಟೂ ಆಂಗಲ್ಸ್ ನ ಸಮ್ ಏನಾಗಿರುತ್ತೆ, 180ಗೆ ಈಕ್ವಲ್ ಆಗಿರುತ್ತೆ. ಅದನ್ನ ತಗೊಂಡ್ರೆ x is equal to 180 minus 60 ಅಂತ ಸಬ್ಟ್ರಾಕ್ಟ್ ಅನ್ನ ಮಾಡಿದ್ರೆ ನಮಗೆ ಎಕ್ಸ್ ನ ವ್ಯಾಲ್ಯೂ 120 ಬರುತ್ತೆ. ಹಾಗಾಗಿ ಈ ಒಂದು ಪಿಕ್ಚರ್ ಅಲ್ಲಿ ಎಕ್ಸ್ ನ ವ್ಯಾಲ್ಯೂ ಬಂದ್ಬಿಟ್ಟು 120 ಡಿಗ್ರಿ ಇರುತ್ತೆ. ಇನ್ನು ಆಪ್ಷನ್ಸ್ ಅಲ್ಲಿ ಆಪ್ಷನ್ ಎ 60 ಡಿಗ್ರಿ ಇದೆ, ಆಪ್ಷನ್ ಬಿ 90 ಡಿಗ್ರಿ ಇದೆ, option C 120, option D 180 ಇದೆ.
ಈ ಒಂದು ಕ್ವಶನ್ಗೆ right answer option C 120 degree. Question number 3. In a polynomial p of x is equal to 3x square minus 2, the value of p of 1 is ಅಂತ ಇದೆ. ಕೊಟ್ಟಿರ್ತಕ್ಕಂಥ ಪಾಲಿನಾಮಿಯಲ್ ಅಲ್ಲಿ p of 1 ನ ವ್ಯಾಲ್ಯೂ ಎಷ್ಟು ಅನ್ನೋದನ್ನ ಫೈಂಡ್ ಔಟ್ ಮಾಡಬೇಕು. ಆಪ್ಷನ್ಸ್ ಅನ್ನ ನೋಡೋದಾದ್ರೆ option A 2, option B 1, option C 5, option D 0. ಇಲ್ಲಿ p of x, x ಇರೋ ಹತ್ರ ನಾವು 1 ಅನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡಾಗ ನಮಗೆ ಪಾಲಿನಾಮಿಯಲ್ ಅಲ್ಲಿ 3 into 1 to the power of 2 minus 2 ಆಗುತ್ತೆ. 1 to the power of 2 is nothing but 1. ಹಾಗಾಗಿ 3 into 1 is 3, 3 minus 2 is 1. ಈ ಒಂದು ಪಾಲಿನಾಮಿಯಲ್ಲಿ p of 1 ನ ವ್ಯಾಲ್ಯೂ ಬಂದ್ಬಿಟ್ಟು 1 ಬರುತ್ತೆ. ಸೊ ಈ ಒಂದು ಕ್ವಶನ್ಗೆ option B 1 is the right answer. Question number 4. Among these, one of the solution for the equation x plus 2y is equal to 6 is ಅಂತ ಇದೆ. ಇಲ್ಲಿ ಕೊಟ್ಟಿರುವಂತಹ ಇಕ್ವೇಶನ್ಗೆ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಯಾವ ಆಪ್ಷನ್ಸ್ಗಳು ಸೊಲ್ಯೂಷನ್ಸ್ ಆಗುತ್ತೆ ಅನ್ನೋದನ್ನ ಫೈಂಡ್ ಔಟ್ ಮಾಡಬೇಕು. So solutions means LHS is equal to RHS ಆಗಿರುತ್ತೆ. ಸೊ ಇಲ್ಲಿ ಕೊಟ್ಟಿರೋ options option A 1, 3, option B 3, 1, option C 4, 2, option D 2, 2 ಇದೆ. ಈ ಆಪ್ಷನ್ಸ್ ಗಳನ್ನ ಅಂದ್ರೆ ವ್ಯಾಲ್ಯೂಸ್ ಗಳನ್ನ ನಾವು ಈ ಇಕ್ವೇಶನ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋದಾಗ ನಮಗೆ ಆಪ್ಷನ್ ಡಿ 2, 2 ಅನ್ನುವಂಥದ್ದು ಸೊಲ್ಯೂಷನ್ ಆಗಿ ಬರುತ್ತೆ. ನೋಡಿ, ಇಲ್ಲಿ x plus 2y equals to 6 ಇದೆ. ಇಲ್ಲಿ x ನ ವ್ಯಾಲ್ಯೂ 2 ಹಾಗೆ y ನ ವ್ಯಾಲ್ಯೂ 2 ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿದೀವಿ. 2 plus 2 into 2 is 4 equal to 6. 2 plus 4 is 6 equals to 6. LHS is equal to RHS ಆಗಿದೆ. ಹಾಗಾಗಿ option D 2, 2 is the right answer. Question number 5. If a point M lies on a x axis, then its coordinates are ಅಂತ ಇದೆ. ಇಲ್ಲಿ x axis ಮತ್ತೆ y axis ಅನ್ನ ಡ್ರಾ ಮಾಡಿದಾಗ ಅದರಲ್ಲಿ ಪಾಯಿಂಟ್ M ಅನ್ನುವಂಥದ್ದು x axis ಅಲ್ಲಿ ಲೈ ಆಗಿದ್ದಾಗ ಅಲ್ಲಿ ಬರ್ತಕ್ಕಂಥ ಕೋಆರ್ಡಿನೇಟ್ಸ್ ಏನು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. M ಅನ್ನುವಂಥದ್ದು x axis ಅಲ್ಲಿ ಇರೋದ್ರಿಂದ y coordinate ಬಂದ್ಬಿಟ್ಟು 0 ಆಗಿರುತ್ತೆ. ಹಾಗಾಗಿ ಈ ಒಂದು ಕ್ವಶನ್ ಅಲ್ಲಿ ಕೋಆರ್ಡಿನೇಟ್ಸ್ x, 0 ಆಗುತ್ತೆ. ಸೊ ಇಲ್ಲಿ ಇರ್ತಕ್ಕಂಥ option option A 0, x, option B 0, minus x, option C x, 0, option D x, minus x ಆಗುತ್ತೆ. ಇದರಲ್ಲಿ ಈ ಒಂದು ಕ್ವಶನ್ ನ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ x, 0 ಅಂತ ಹೇಳಿ ಹೇಳ್ಬೋದು. Question number 6. If the probability of winning a game is 0.86, then probability of not winning the game is ಅಂತ ಇದೆ. ಪ್ರಾಬಬಿಲಿಟಿಯಲ್ಲಿ ನಾವು probability of winning plus probability of not winning is equal to 1 ಅಂತೇಳಿ ತಗೋತೀವಿ.
ಸೊ ಇವೆಂಟ್ not event ಎರಡನ್ನೂ ಮಾಡಿದಾಗ ಒನ್ಗೆ ನಾವು ಕಂಪೇರ್ ಮಾಡ್ಕೊಂಡ್ವಿ ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ವಿನ್ನಿಂಗ್ ಗೇಮ್ is 0.86 ಇದೆ. ಹಾಗಾದ್ರೆ ಅದನ್ನ ಒನ್ ಅಲ್ಲಿ ಲೆಸ್ ಮಾಡಿದಾಗ ನಮಗೆ probability of not winning the game ಸಿಗುತ್ತೆ. ಸೊ ಆ ಒಂದು ಬೇಸಿಸ್ ಅಲ್ಲಿ ನಾನು probability of not winning is equal to 1 minus 0.8x ಮಾಡ್ಕೊಂಡ್ರೆ ನಮಗೆ ಅದನ್ನ ಲೆಸ್ ಮಾಡಿದಾಗ 0.14 ಬರುತ್ತೆ. ಈ ಒಂದು ಆಪ್ಷನ್ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಎ ಆಪ್ಷನ್ ಅಲ್ಲಿ ಇದೆ. ಆಪ್ಷನ್ ಎ 0.14 ಇದೆ. Remaining option B 0.76, option C 0.85, option D 0.41 ಇದೆ. ಇಲ್ಲಿರೋ ಅಂತ ಆಪ್ಷನ್ಸ್ಗಳಲ್ಲಿ ಆಪ್ಷನ್ ಎ 0.14 ಅನ್ನುವಂಥದ್ದು ಈ ಒಂದು question right answer. Question number 7, the area of triangle ABC in the given figure is. ಕೊಟ್ಟಿರುವಂತ ಪಿಕ್ಚರ್ ಅಲ್ಲಿ ಟ್ರಯಾಂಗಲ್ ABC ಯ ಏರಿಯಾವನ್ನ ಫೈಂಡ್ ಔಟ್ ಮಾಡ್ಕೋಬೇಕು. ಇಲ್ಲಿ ಕೊಟ್ಟಿರುವಂತಹ ಟ್ರಯಾಂಗಲ್ ರೈಟ್ ಆಂಗಲ್ ಟ್ರಯಾಂಗಲ್ ಆಗಿರೋದ್ರಿಂದ ನಾವು ಡೈರೆಕ್ಟ್ ಆಗಿ ಫಾರ್ಮುಲಾನ ಅಪ್ಲೈ ಮಾಡ್ತೀವಿ. Area of triangle is equal to half into base into height. ಈ ಒಂದು ಟ್ರಯಾಂಗಲ್ ಅಲ್ಲಿ AB base ಅನ್ನ ತಗೊಳ್ತೀವಿ, ಹಾಗೆ AC ಅನ್ನ ಹೈಟ್ ಅಂತೇಳಿ ಕನ್ಸಿಡರ್ ಮಾಡ್ಕೋತೀವಿ. ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. A is equal to 1 by 2 into base 5 into height 12. ಇಲ್ಲಿ ಕ್ಯಾನ್ಸಲ್ ಮಾಡಿದ್ರೆ 2 1s 2 6 ಆಗುತ್ತೆ, 6 5s 30. So area of the triangle ABC equals to 30 square centimeter. ಇಲ್ಲಿ ಆಪ್ಷನ್ಸ್ ನೋಡೋದಾದ್ರೆ option A 32.5 square centimeter, option B 15 square centimeter, option C 78 square centimeter and option D 30 square centimeter ಇದೆ. ಸೊ ಈ ಒಂದು ಕ್ವಶನ್ಗೆ option D 30 square centimeter is the right answer. Question number 8, observe the given figure, the correct relationship among these is ಅಂತ ಇದೆ. ಇಲ್ಲಿ ಒಂದು ನಂಬರ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಯಾವ ಆಪ್ಷನ್ ಅನ್ನುವಂಥದ್ದು ಕರೆಕ್ಟ್ ರಿಲೇಶನ್ಶಿಪ್ ಅನ್ನ ತೋರಿಸುತ್ತೆ ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ ಗಳನ್ನ ನೋಡೋದಾದ್ರೆ option A, AP is greater than PQ plus QR plus RB. Option B, AP plus PQ plus QR is less than AB. Option C, AR is greater than AB. Option D, PQ is greater than PQ plus QR. So number line ಅಲ್ಲಿ ನಾವು ಪ್ರತಿ ಪಾರ್ಟ್ಸ್ ಗಳನ್ನ ಈಕ್ವಲ್ ಆಗಿ ಡಿವೈಡ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಆಪ್ಷನ್ ಬಿ ಅನ್ನುವಂಥದ್ದು ಕರೆಕ್ಟ್ ರಿಲೇಶನ್ಶಿಪ್ ಅನ್ನ ತೋರಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ option B AP plus PQ plus QR is less than AB ಅನ್ನುವಂಥದ್ದು ರೈಟ್ ಆನ್ಸರ್. ಇಷ್ಟು first main multiple choice questions ಆಯ್ತು. ಇನ್ನು second main, answer the following questions. ಇಲ್ಲೂ ಕೂಡ total 8 questions, each question carry 1 mark, totally 8 marks ಇದೆ. Ninth question, write the number that is to be multiplied to 3 plus root 3 to make it rational number ಅಂತ ಇದೆ.
ಸೊ 3 plus root 3ಗೆ ಯಾವ ನಂಬರ್ ಅನ್ನ ಮಲ್ಟಿಪ್ಲೈ ಮಾಡಿದ್ರೆ it becomes to rational number ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಸೊ ಹಾಗಾಗಿ 3 ಪ್ಲಸ್ ರೂಟ್ 3ಗೆ ನಾನು 3 ಮೈನಸ್ ರೂಟ್ 3 ಅನ್ನ ಮಲ್ಟಿಪ್ಲೈ ಮಾಡ್ತೀನಿ. ಇದು a plus b into a minus b form ಅಲ್ಲಿ ಇದೆ. A plus b into a minus b equals to a square minus b square ಆಗುತ್ತೆ. ಅಂದ್ರೆ ಇಲ್ಲಿ a value 3 and b value root 3 ಅಂತ ತಗೊಂಡ್ರೆ a square is 3 square minus b square means root 3 whole square ಆಗುತ್ತೆ. 3 ಸ್ಕ್ವೇರ್ ಅಂದ್ರೆ 3 3 9 and root 3 square ಅಲ್ಲಿ ರೂಟ್ 2 ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. 3 9 ಮೈನಸ್ 3 is 6. ಹಾಗಾಗಿ 3 ಪ್ಲಸ್ ರೂಟ್ 3ಗೆ ನಾವು 3 ಮೈನಸ್ ರೂಟ್ 3 ಅನ್ನ ನಾವು ಮಲ್ಟಿಪ್ಲೈ ಮಾಡಿದ್ರೆ ಇದು ರ್ಯಾಷನಲ್ ನಂಬರ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ 3 ಮೈನಸ್ ರೂಟ್ 3 ಅನ್ನುವಂಥದ್ದು ಈ ಒಂದು ಕ್ವಶನ್ಗೆ answer. Question number 10. How many straight lines can be drawn that passes through two distinct points ಅಂತ ಇದೆ. ಟೂ ಪಾಯಿಂಟ್ಸ್ಗೆ ನಾವು ಎಷ್ಟು ಲೈನ್ಸ್ ಅನ್ನ ಡ್ರಾ ಮಾಡಬಹುದು ಅಂತ ಹೇಳಿ ಕೇಳಿದ್ದಾರೆ. ಟೂ ಪಾಯಿಂಟ್ಸ್ಗೆ ಓನ್ಲಿ ಒನ್ ಸ್ಟ್ರೈಟ್ ಲೈನ್ ಅನ್ನ ಮಾತ್ರ ಡ್ರಾ ಮಾಡೋದಕ್ಕೆ ಚಾನ್ಸಸ್ ಇದೆ. ಸೊ ಹಾಗಾಗಿ only one straight line is the answer. Question number 11. Write the sum of interior angles of a trapezium ಅಂತ ಹೇಳಿದೆ. ಟ್ರಪೀಸಿಯಂ ಅಂತಂದ್ರೆ ಇದು ಒಂದು is an example for quadrilateral. Quadrilateral ಅಲ್ಲಿ sum of the angles equal to 360 degree ಇದೆ. ಟ್ರಪೀಸಿಯಂ ಅನ್ನುವಂಥದ್ದು ಕ್ವಾಡ್ರಿಲ್ಯಾಟ್ರಲ್ ಆಗಿರೋದ್ರಿಂದ ಅದರ sum of the interior angle is 360 degree ಆಗಿರುತ್ತೆ. So 360 degree is the answer. Question number 12. In the given figure, if the area of parallelogram ABCD is 42 square centimeter, then find the area of parallelogram EFCD ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಗಿವನ್ ಫಿಗರ್ ಅಲ್ಲಿ ABCD and EFCD ಎರಡು ಪ್ಯಾರಲೋಗ್ರಾಮ್ಸ್ ಕೂಡ ಒಂದೇ ಬೇಸ್ ಹಾಗೆ ಪ್ಯಾರಲಲ್ ಲೈನ್ಸ್ ಅಲ್ಲಿ ಇರೋದ್ರಿಂದ ಆ ಎರಡು ಪ್ಯಾರಲೋಗ್ರಾಮ್ಸ್ ನ ಏರಿಯಾ ಈಕ್ವಲ್ ಆಗಿರುತ್ತೆ. ಸೊ ಇದು ಒಂದು ಥೇರಮ್ ನ ಸ್ಟೇಟ್ಮೆಂಟ್. ನೋಡಿ ಇಲ್ಲಿ ಆನ್ಸರ್ ಅಲ್ಲಿ by theorem of parallelogram on the same base and between the same parallels are equal in area. So ಎರಡು ಏರಿಯಾ ಈಕ್ವಲ್ ಆಗಿದೆ ಅಂದ್ರೆ ನಮಗೆ ಕೊಟ್ಟಿರೋ ಕ್ವಶನ್ ಅಲ್ಲಿ parallelogram ABCD is 42 centimeter square ಇದೆ ಅಂದ್ರೆ ಹಾಗಾದ್ರೆ the area of parallelogram EFCD is 42 centimeter square ಅಂತ ಹೇಳ್ಬಿಟ್ಟು ನಾವು ಬರೀಬಹುದು. So this is the answer. Question number 13. Write the expanded form of x plus y plus z whole square. X plus y plus z whole square ಅನ್ನ ಎಕ್ಸ್ಪ್ಯಾಂಡ್ ಮಾಡಬೇಕು. So answer x plus y plus z whole square equals to x square plus y square plus z square plus 2xy plus 2yz plus 2zx ಅಂತೇಳಿ. Question number 14. Write the distance of a point P of -3, 8 from x axis ಅಂತ ಇದೆ. ಸೊ ನಾವು ಡಿಸ್ಟೆನ್ಸ್ ಅನ್ನ ಫೈಂಡ್ ಔಟ್ ಮಾಡ್ಕೋಬೇಕಾದ್ರೆ ನಾವು ಅಲ್ಲಿ ಫ್ರಮ್ ಎಕ್ಸ್ ಆಕ್ಸಿಸ್ ಇಂದ ಅಂತ ತಗೊಂಡ್ರೆ ಆ ಕೋಆರ್ಡಿನೇಟ್ಸ್ ಗಳಲ್ಲಿ ಎಕ್ಸ್ ಆಕ್ಸಿಸ್ ಇಂದ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಇದೆ ಪಾಯಿಂಟ್ ಅಂತ ಹೇಳ್ಬಿಟ್ಟು ಹೇಳೋದು. ಅಂದ್ರೆ ವೈ ಕೋಆರ್ಡಿನೇಟ್ ಅನ್ನ ನಾವು ತಗೋಬೇಕಾಗುತ್ತೆ. ಎಕ್ಸ್ ಆಕ್ಸಿಸ್ ಅಲ್ಲಿ ಅಂತ ಕ್ವಶನ್ ಕೇಳಿದಾಗ ವೈ ಕೋಆರ್ಡಿನೇಟ್ ಅಂದ್ರೆ 8 ಯೂನಿಟ್ಸ್ ಆಗುತ್ತೆ. ಅದೇ ನಾವು ವೈ ಆಕ್ಸಿಸ್ ಅಲ್ಲಿ ಅಂತ ಅವ್ರು ಕೇಳಿದಾಗ ಅದನ್ನ ನಾವು ಎಕ್ಸ್ ಕೋಆರ್ಡಿನೇಟ್ ಅನ್ನ ಕನ್ಸಿಡರ್ ಮಾಡಬೇಕು. ಆದ್ರೆ ನೆಗೆಟಿವ್ ಅನ್ನ ತಗೊಳ್ಳೋ ಹಾಗಿಲ್ಲ, ನೆಗೆಟಿವ್ ಸೈನ್ ಅಂದ್ರೆ ಮೈನಸ್ ಅನ್ನ ತಗೊಳ್ಳೋ ಹಾಗಿಲ್ಲ. ಡಿಸ್ಟೆನ್ಸ್ ಅನ್ನ ನಾವು ಪಾಸಿಟಿವ್ ಆಗಿ ಹೇಳೋದ್ರಿಂದ ನಾವು ಒಂದ್ ವೇಳೆ ವೈ ಆಕ್ಸಿಸ್ ಅಂತ ಅವ್ರು ಕೇಳಿದ್ರು ಅಂದ್ರೆ 3 ಯೂನಿಟ್ಸ್ ಅಂತ ತಗೋಬೇಕು, ಅಂದ್ರೆ ಎಕ್ಸ್ ಕೋಆರ್ಡಿನೇಟ್ ಅನ್ನ ತಗೋಬೇಕು. ಎಕ್ಸ್ ಆಕ್ಸಿಸ್ ಅಂತ ಕೇಳಿದಾಗ ವೈ ಕೋಆರ್ಡಿನೇಟ್ ಅನ್ನ ತಗೋಬೇಕು. ಸೊ ಹಾಗಾಗಿ ಈ ಒಂದು ಕ್ವಶನ್ ನ answer 8 units. Question number 15. In the given figure, AB equals to CD and ON is equal to 3 centimeter. Find the length of OM ಅಂತ ಇದೆ. ಸೊ ಇನ್ನು ಸರ್ಕಲ್ ಅಲ್ಲಿ equal chords of the circle are equidistance from the center ಅಂತ ಹೇಳಿ ಹೇಳ್ತೀವಿ. ಒಂದು ಪ್ರಾಪರ್ಟಿ ಪ್ರಕಾರ ಈಕ್ವಲ್ ಕಾರ್ಡ್ಸ್ ಅನ್ನುವಂಥದ್ದು ಸೆಂಟರ್ ನಿಂದ ಈಕ್ವಲ್ ಡಿಸ್ಟೆನ್ಸ್ ಅಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಇದೆ. ಸೊ ಹಾಗಾಗಿ ಇಲ್ಲಿ ಈಕ್ವಲ್ ಡಿಸ್ಟೆನ್ಸ್ ಅಂದ್ರೆ ON is equal to ಎಷ್ಟಿದೆ? 3 ಸೆಂಟಿಮೀಟರ್ ಇದೆ. ಹಾಗಾದ್ರೆ OM ಕೂಡ 3 ಸೆಂಟಿಮೀಟರ್ ಇರುತ್ತೆ. ಸೊ ಎರಡೂ ಕೂಡ ಈಕ್ವಲ್ ಇರುತ್ತೆ. So answer, by the property of equal chords of a circle are equidistance from the center, so we can say that both are equal. So hence OM is equal to 3 centimeter. OM ನ ವ್ಯಾಲ್ಯೂ ಕೂಡ 3 ಸೆಂಟಿಮೀಟರ್ ಆಗಿರುತ್ತೆ. Question number 16. Find the value of a cube whose edges are 9 centimeter each ಅಂತ ಇದೆ. So volume of a cube, ಇಲ್ಲಿ ಎಡ್ಜಸ್ ಲೆಂತ್ ಅನ್ನ ಕೊಟ್ಟಿದ್ದಾರೆ, L is equal to 9 centimeter. Volume of cube is equal to L cube. So L value ಅನ್ನ ನಾವು ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರೆ 9 into 9 into 9. So 9 9 81, 81 9 729 cubic centimeter. So volume of cube is equal to 729 cubic centimeter. So this is the answer. Question number, sorry, next main, third main, answer the following questions. So ಇಲ್ಲೂ ಕೂಡ 8 questions ಇದೆ. Each question carry 2 marks ಇರುತ್ತೆ, totally 16 marks. Question number 17. Express 0.3 in the form of P by Q. So here P and Q are co-primes ಅಂತ ಇದೆ. ಸೊ 0.3 ಮೇಲ್ಗಡೆ ಬಾರ್ ಇದ್ರೆ it's recurring ಅಂತ ಹೇಳಿ ಹೇಳ್ತೀವಿ, ಅಂದ್ರೆ ರಿಪೀಟೆಡ್ ಆಗುತ್ತೆ, ಆಗ ವ್ಯಾಲ್ಯೂ ಅನ್ನುವಂಥದ್ದು ರಿಪೀಟ್ ಆಗ್ತಾ ಹೋಗುತ್ತೆ. So 0.3 bar equals to is nothing but 0.333 ಅಂತೇಳಿ ನಾವು ಬರಿತಾ ಹೋಗ್ಬೋದು. So let the x is equal to 0.333. It is an equation 1. ಈ ಇಕ್ವೇಶನ್ ಅನ್ನ so multiply 10 by both the sides. ಎರಡು ಸೈಡ್ಸ್ ಅಲ್ಲಿ 10 ಇಂದ ಮಲ್ಟಿಪ್ಲೈ ಮಾಡ್ಕೊಂಡಾಗ 10 into x is 10x equal to 0.3 into 10 ಅನ್ನ ನಾವು ಮಲ್ಟಿಪ್ಲೈ ಮಾಡಿದ್ರೆ 3.33 ಬರುತ್ತೆ. ಇದು equation 2. So subtract equation 2 minus equation 1. Equation 2 ನಲ್ಲಿ ಇಕ್ವೇಶನ್ 1 ಅನ್ನ ಸಬ್ಟ್ರಾಕ್ಟ್ ಮಾಡಿದ್ರೆ 10x minus x equal to 3.33 minus 0.33.
10x minus x is 9x, 3.33 minus 0.33 is 3, x is equal to 3 by 9 and 3 ones are 3 threes are 9, cancel ಮಾಡ್ಕೋತೀವಿ. So x value is equal to 1 by 3. So this is the P by Q form. Next question number 18. In the given figure AB parallel to CD, find the value of x ಅಂತ ಇದೆ. ಇಲ್ಲೂ ಕೂಡ ಪ್ಯಾರಲಲ್ ಲೈನ್ಸ್ಗೆ ಟ್ರಾನ್ಸ್ವರ್ಸಲ್ ಲೈನ್ಸ್ ಅನ್ನ ಡ್ರಾ ಮಾಡಿದ್ದಾರೆ. ಇಲ್ಲಿ AB is parallel to CD ಇದೆ. So find the value of x. X ನ ವ್ಯಾಲ್ಯೂ ಅನ್ನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಸೊ ಈ ಒಂದು ಪಿಕ್ಚರ್ ಅಲ್ಲಿ ನಾವು angle MQO is equal to angle RQS ಅಂತ ಹೇಳ್ತೀವಿ. So both are vertically opposite angles ಆಗಿರೋದ್ರಿಂದ both are equal. It is equal to 57 degree. 57 ಡಿಗ್ರಿಗೆ ಈಕ್ವಲ್ ಆಗಿದೆ. ಸೊ ಅದೇ ರೀತಿಯಾಗಿ angle QRS plus angle RQS is equal to angle QSD. So exterior angle property ಅಂತ ಹೇಳ್ತೀವಿ. ಎಕ್ಸ್ಟೀರಿಯರ್ ಆಂಗಲ್ ಪ್ರಾಪರ್ಟಿ ಅಂದ್ರೆ exterior angle is equal to sum of the interior opposite angles ಅಂತ ಹೇಳಿ ಹೇಳ್ತೀವಿ. ಈ ಎರಡು ಆಂಗಲ್ಸ್ ಅನ್ನ ಆಡ್ ಮಾಡಿದಾಗ ಅದರ ಸಮ್ ಎಕ್ಸ್ಟೀರಿಯರ್ ಆಂಗಲ್ಗೆ ಈಕ್ವಲ್ ಇರುತ್ತೆ. ಸೊ ಆ ಬೇಸಿಸ್ ಮೇಲೆ ಇದನ್ನ ಬರ್ಕೊಂಡಿದೀನಿ. ಸೊ ಇದರಲ್ಲಿ ನಮಗೆ ಆಲ್ರೆಡಿ ನಾವು ಫೈಂಡ್ ಔಟ್ ಮಾಡಿದೀವಿ angle RQS is 57 ಅಂತ ಹೇಳ್ಬಿಟ್ಟು ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರೆ angle QRS is equal to 117 minus 57. So subtract ಅನ್ನು ಮಾಡಿದ್ರೆ angle QRS is 60 degree ಆಯಿತು. Angle QRS. So angle QRS is equal to X. ಈ ಆಂಗಲ್ಗೆ ಈಕ್ವಲ್ ಆಗುತ್ತೆ because both are vertically opposite angles. So angle CRP equal to angle QRS ಇರೋದ್ರಿಂದ ಅಲ್ಲಿ CRP ಅನ್ನುವಂಥದ್ದು X ಆಗಿದೆ. So X is equal to 60 degree. This is the answer. Question number 19. In the given figure, if P is any point in the interior of a parallelogram ABCD, then show that area of triangle ABP plus area of triangle PCD equal to half of area of triangle ABCD ಅಂತ ಇದೆ. ಸೊ ಇದಕ್ಕೆ ನಾವು ಆನ್ಸರ್ ಅನ್ನ ನೋಡ್ತಾ ಹೋಗೋದಾದ್ರೆ ಫಸ್ಟ್ ಕನ್ಸ್ಟ್ರಕ್ಷನ್ ಅನ್ನ ಮಾಡ್ಕೋತೀವಿ. Construction, draw EF parallel to AB. AB ಗೆ ಪ್ಯಾರಲಲ್ ಆಗಿ ಒಂದು EF line ಅನ್ನ ಡ್ರಾ ಮಾಡ್ಕೋಬೇಕು. So through the point P, point P ಮೂಲಕ ಡ್ರಾ ಮಾಡ್ಕೊಂಡಿದೀವಿ. ಈಗ ನಮ್ಗೆ ಇಲ್ಲಿ AF parallel to AB ಹಾಗೆ AE parallel to BF ಆಗಿದೆ. So therefore ABEF is a parallelogram. So opposite sides are parallel ಇರೋದ್ರಿಂದ ನಾವು ABEF ಅನ್ನ ನಾವು ಪ್ಯಾರಲೋಗ್ರಾಮ್ ಅಂತೇಳಿ ತಗೋಬಹುದು. ಇನ್ನು ಇದರಲ್ಲಿ ಬರುವಂತ triangle APB and parallelogram ABEF are on same base between same parallels. ಈ ಟ್ರಯಾಂಗಲ್ ಹಾಗೆ ಈ ಪ್ಯಾರಲೋಗ್ರಾಮ್ ಎರಡು ಕೂಡ ಸೇಮ್ ಬೇಸ್ ಮತ್ತೆ ಸೇಮ್ ಪ್ಯಾರಲಲ್ಸ್ ಅಲ್ಲಿ ಇರೋದ್ರಿಂದ ನಾವು therefore area of triangle APB is equal to half of area of parallelogram ABEF ಅಂತೇಳಿ ತಗೊಳ್ತೀವಿ. ಸೊ ಸಿಮಿಲರ್ಲಿ ಅದೇ ರೀತಿನೇ area of triangle PDC is Equal to half of area of triangle DEFC ಅಂತೇಳಿ ಬರೀಬೋದು. Is equation 1 and equation 2. So adding equation 1 and 2, 1 ಮತ್ತೆ 2 ಅನ್ನು ಎರಡನ್ನು ಆಡ್ ಮಾಡ್ಕೊಂಡ್ರೆ LHS equal to LHS and RHS equal to RHS add ಮಾಡ್ಕೊಂಡ್ರೆ area of triangle ABP plus area of triangle PCD equal to area half of area of parallelogram ABEF plus half of area of triangle DEFC. ಈ ಎರಡನ್ನು ಆಡ್ ಮಾಡ್ಕೊಂಡ್ರೆ ನಮಗೆ area of triangle ABP plus triangle PCD equal to half of area of parallelogram ABCD ಅನ್ನುವಂಥದ್ದು ಬರುತ್ತೆ. ಈ ಎರಡು ಪ್ಯಾರಲೋಗ್ರಾಮ್ಸ್ ಅನ್ನು ಆಡ್ ಮಾಡಿದಾಗ ನಮಗೆ area of parallelogram ABCD ಅಂತೇಳಿ ಬರಿಬಹುದು. So this is the answer. Next question number 20. Find the cube of 2a plus 3b using suitable identity. So ಐಡೆಂಟಿಟಿಯನ್ನು use ಮಾಡಿಕೊಂಡು ಇದನ್ನ ನಾವು ಎಕ್ಸ್ಪ್ಯಾಂಡ್ ಮಾಡಬೇಕು. So identity is a plus b whole cube. ಇಲ್ಲಿ ಕ್ಯೂಬ್ ಅನ್ನ ಕೇಳಿರೋದ್ರಿಂದ ಈ ಒಂದು ಐಡೆಂಟಿಟಿಯನ್ನ ಯೂಸ್ ಮಾಡ್ತೀವಿ. A plus b whole cube equals to a cube plus b cube plus 3ab into a plus b. Here a is equal to 2a, b is equal to 3b. 2a plus 3b whole cube. ಇಲ್ಲಿ a values ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ, ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗೋಣ. 2a cube plus 3b cube plus 3 into 2a into 3b into 2a plus 3b. 2a cube ಅನ್ನ ನಾವು 3 ಟೈಮ್ಸ್ ಮಲ್ಟಿಪ್ಲೈ ಮಾಡಿದ್ರೆ 2a into 2a into 2a ಮಾಡಿದ್ರೆ 8a cube, ಹಾಗೆ 3b into 3b into 3b ಮಾಡಿದ್ರೆ 27b cube, 3 2 6, 6 3 18, a into b is ab, 18ab into 2a plus 3b. Again 2a cube as it is ಬರ್ಕೋತೀನಿ, 27b cube plus 18 2 36, a into a, a square b plus 18 3 54, b into b, b square a. So 2a plus 3b whole cube is equal to 8a cube plus 27b cube plus 36a square b plus 54b square a. This is the answer. Question number 21. The below table contains the marks scored by 50 students of a class in mathematics examination. Draw a histogram for the given data ಅಂತ ಇದೆ. ಸೊ ಒಂದು ಸ್ಕೂಲಲ್ಲಿ 50 ಸ್ಟೂಡೆಂಟ್ಸ್ ಇದ್ದಾರೆ. ಆಗ ಮ್ಯಾಥಮೆಟಿಕ್ಸ್ ಎಕ್ಸಾಮಿನೇಷನ್ ಅಲ್ಲಿ ಬಂದಿರತಕ್ಕಂಥ ಮಾರ್ಕ್ಸ್ ನ ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು, ಕೊಟ್ಟಿರುವಂಥ ಡಾಟಾನ ಯೂಸ್ ಮಾಡ್ಕೊಂಡು ಹಿಸ್ಟೋಗ್ರಾಮ್ ಅನ್ನ ಡ್ರಾ ಮಾಡ್ಕೋಬೇಕು. So marks 0 to 10, 10 to 20, 20 to 30, 30 to 40 and 40 to 50 ಇದೆ. ಇನ್ನು frequency or number of students 5, 10, 15, 12, 8 ಇದೆ. ಸೊ ಇದಕ್ಕೆ ಹಿಸ್ಟೋಗ್ರಾಮ್ ಅನ್ನ ಹಾಕೋದಾದ್ರೆ ಅದಕ್ಕೆ ಸ್ಕೇಲ್ ಅನ್ನ ನೋಡೋಣ. Scale x axis is 1 centimeter is equal to 10 units and y axis 1 centimeter is equal to 2 units ಅನ್ನ ತಗೊಂಡಿದ್ದೀವಿ.
ಎಕ್ಸ್ ಆಕ್ಸಿಸ್ ಅಲ್ಲಿ ನಾವು ಮಾರ್ಕ್ಸ್ ಅನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದೀವಿ, ಹಾಗೆ ವೈ ಆಕ್ಸಿಸ್ ಅಲ್ಲಿ frequency or number of students ಅನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದೀವಿ. ಇಲ್ಲಿ ಇದೆ ನೋಡ್ಕೊಳ್ಳಿ ಇದನ್ನ. ಸೊ ಇದು ಹಿಸ್ಟೋಗ್ರಾಮ್ ಕೊಟ್ಟಿರುವಂತಹ given data. Next question number 22. One day a man observes 230 two wheelers, 163 wheeler and 74 wheelers vehicles passing in front of his shop. Find the probability of the vehicle observed by him is a two wheeler ಅಂತ ಇದೆ. ಒಂದ್ ದಿನ ಒಬ್ಬ ಮನುಷ್ಯ ತನ್ನ ಶಾಪ್ ಮುಂದ್ಗಡೆ 230 two wheelers, 163 wheeler and 74 wheelers pass ಆಗೋದನ್ನ ಅಬ್ಸರ್ವ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಟೂ ವೀಲರ್ಸ್ ಇದೆ ಅಬ್ಸರ್ವ್ ಮಾಡಿರೋದನ್ನೇ ತಗೊಂಡ್ಬಿಟ್ಟು ನಾವು ಪ್ರಾಬಬಿಲಿಟಿನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀವಿ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಕೋಬೇಕಾಗಿದೆ. So total vehicles passing in front of him, ಎಷ್ಟು ಟೋಟಲ್ ಆಗಿ ಎಷ್ಟು ವೆಹಿಕಲ್ಸ್ ಪಾಸ್ ಆಯ್ತು ಅನ್ನೋದನ್ನ ಫಸ್ಟ್ ತಗೋಬೇಕು. So 230 plus 160 plus 70 equals to 460 vehicles ಆಗುತ್ತೆ. ಅದರಲ್ಲಿ ನಂಬರ್ ಆಫ್ ಟೂ ವೀಲರ್ಸ್ ಬಂದ್ಬಿಟ್ಟು 230 ಟೂ ವೀಲರ್ಸ್ ಇದೆ. ಈಗ then the probability P of E is equal to number of events divided by total events ಅಂತ ಹೇಳಿ ಹೇಳ್ತೀವಿ ಅಲ್ವಾ. ನಂಬರ್ ಆಫ್ ಇವೆಂಟ್ಸ್ ಅಂದ್ರೆ ನಂಬರ್ ಆಫ್ ಟೂ ವೀಲರ್ಸ್ ಬಂದು 230 ಇದೆ, ಟೋಟಲ್ 460 ಇದೆ. 0 0 get cancel, 23 ones 23 twos. So probability is equals to 1 by 2 ಅಂತ ಹೇಳ್ತೀವಿ. So this is the answer. Question number 23. The curved surface area of a right circular cylinder of height 14 centimeter is 176 centimeter square. Find the diameter of the base of the cylinder. So curved surface area of the right circular cylinder ಕೊಟ್ಟಿದ್ದಾರೆ, 176 square centimeter ಇದೆ, ಅದರ ಹೈಟ್ 14 ಸೆಂಟಿಮೀಟರ್ ಇದೆ. ಹಾಗಿದ್ರೆ ಡಯಾಮೀಟರ್ ಫೈಂಡ್ ಔಟ್ ಮಾಡ್ಕೋಬೇಕು. So curved surface area of cylinder is 2 pi r h, ಇದು ಫಾರ್ಮುಲಾ. ಇಲ್ಲಿ ಕರ್ವ್ಡ್ ಸರ್ಫೇಸ್ ಏರಿಯಾ ಎಷ್ಟಿದೆ? 176 ಇದೆ. ಅದನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ. Into equal to 2 into pi value is 22 by 7 into r, r means radius, into h, height 14 ಇದೆ. 7 ones 7 twos. So 2 ಇಂದ ಮಲ್ಟಿಪ್ಲೈ ಮಾಡಿದ್ರೆ 2 22 twos 44, 44 twos 88, 88 into r is 88 r. 176 equals to 88 r. R is equal to 176 by 88, 88 ones 88 twos. R is equal to 2. ಇಲ್ಲಿ ನಮಗೆ ರೇಡಿಯಸ್ ಫೈಂಡ್ ಔಟ್ ಆಯ್ತು, ಬಟ್ ಅವ್ರು ಕೇಳಿರೋದು ಡಯಾಮೀಟರ್ ಅನ್ನ ಕೇಳಿದ್ದಾರೆ. So diameter is equal to twice of the radius ಅಂತ ಹೇಳಿ ಹೇಳ್ತೀವಿ. ಹಾಗಾಗಿ ಈ ರೇಡಿಯಸ್ ಆರ್ ವ್ಯಾಲ್ಯೂ ಅನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರೆ 2 into 2 is 4, d is equal to 4. So hence the diameter of the base of the cylinder is 4 centimeter.
ಹೇಳ್ಬೋದು. So this is the answer. Next question number 24. The length, breadth and height of a room are 5 meter, 4 meter and 3 meter respectively. Find the cost of whitewashing the walls of the room and the ceiling at the rate of rupees 10 per meter square ಅಂತ ಇದೆ. ಸೊ ಒಂದು ರೂಮ್ ನ ಲೆಂತ್, ಬ್ರಿಡ್ತ್, ಹೈಟ್ ಅನ್ನ ಕೊಟ್ಟಿದ್ದಾರೆ. ಅದರ ಪೇಂಟಿಂಗ್, ವೈಟ್ ವಾಷಿಂಗ್ ಮತ್ತೆ ಪೇಂಟಿಂಗ್, ವಾಲ್ಸ್ ಮತ್ತೆ ರೂಫ್ ನ ಪೇಂಟಿಂಗ್ ಅನ್ನ ಮಾಡೋದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ ಅನ್ನೋದು ಅಮೌಂಟ್ ಅನ್ನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಸೊ ಇದು ಕ್ಯೂಬಾಯ್ಡ್ ಆಗಿರುತ್ತೆ ರೂಮ್ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ನಾವು lateral surface area of cuboid ಈ ಒಂದು ಫಾರ್ಮುಲಾನ ಅಪ್ಲೈ ಮಾಡ್ತಾ ಇದ್ದೀವಿ. L is equal to length 5 meter, breadth B is 4 meter, height is 3 meter. Lateral surface area. So ಇದು 4 ವಾಲ್ಸಿನ ಏರಿಯಾನ ಫೈಂಡ್ ಔಟ್ ಮಾಡ್ತಾ ಇರೋದು. So 2 h into L plus B, 2 into h value 3 into 5 plus 4 substitute ಮಾಡ್ಕೊಂಡಿದ್ದೀನಿ. 5 plus 4 is 9, 2 3 6, 6 9 54 meter square. So lateral surface area of 4 walls. ಇನ್ನು ಏರಿಯಾ ಆಫ್ ರೂಫ್ ಅನ್ನ ತಗೊಂಡ್ರೆ ಅದನ್ನ ಲೆಂತ್ ಇಂಟು ಬ್ರಿಡ್ತ್ ಅನ್ನ ತಗೋಬಹುದು. ನಾವಿಲ್ಲಿ ಫ್ಲೋರ್ ಅನ್ನ ಯೂಸ್ ಮಾಡ್ತಾ ಇಲ್ಲ, ಫ್ಲೋರು ಇಲ್ಲ, ಹಾಗಾಗಿ ಬರೀ ರೂಫ್ ಅನ್ನ ತಗೊಳ್ಳೋದ್ರಿಂದ ಎಲ್ ಇಂಟು ಬಿ ಅಷ್ಟೇ ತಗೋಬೇಕು. L is 5 and B 4, 5 4 20 meter square. ನಮಗೆ total area of the room ಅಂದ್ರೆ 4 ವಾಲ್ಸ್ ಪ್ಲಸ್ ರೂಫ್ ಎರಡನ್ನೂ ಆಡ್ ಮಾಡಿದಾಗ 54 plus 20 equal to 74 meter square ಬರುತ್ತೆ. ಈಗ ಇದಕ್ಕೆ 74 ಮೀಟರ್ ಸ್ಕ್ವೇರ್ಗೆ ಎಷ್ಟು ಕಾಸ್ಟ್ ಆಗುತ್ತೆ ಪೇಂಟಿಂಗ್ ಅನ್ನ ಮಾಡೋದು? ಇನ್ನು rate of 1 meter square equals to 10 rupees ಇದೆ. ಸೊ ಹಾಗಾದ್ರೆ rate of 74 meter square ಎಷ್ಟಾಗುತ್ತೆ ಅಂದ್ರೆ 74 ಇಂಟು 10 ಅಂದ್ರೆ rupees 740. So therefore the cost of white washing the walls of the room and the ceiling equals to rupees 740 ಅಂತೇಳಿ ಹೇಳ್ತೀವಿ. So this is the answer. So ಈ ಒಂದು ವಿಡಿಯೋದಲ್ಲಿ ನಾವು 9th standard maths model ಪೇಪರ್ನ 1 ಮಾರ್ಕ್ ಮತ್ತೆ 2 ಮಾರ್ಕ್ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿದ್ವಿ. ಸೊ ರಿಮೈನಿಂಗ್ ಕ್ವಶನ್ಸ್ ಅನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ keep watching our channel. Thank you, thank you very much.